ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಸ್ಟೋರಿ ಚೆನ್ನಾಗಿದೆ, ನೋಡು.
ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸೆಕೆಂಡ್ ಹಾಫ್ ಸರ್ ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿದೆ ಸರ್?
ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸರ್, ಎಲ್ಲ ಇಷ್ಟ ಆಯಿತು. ಹೊಸ ಪ್ರಯತ್ನ ಮಾಡಿದ್ದಾರೆ ನಮ್ಮ ತುಳುವವರು ಕನ್ನಡದಲ್ಲಿ. ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ. ಹೀರೋ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸ್ಟೋರಿ. ಚಾಪ್ಟರ್ 2 ಹೇಗಿದೆ ಅಂತ ನೋಡ್ಬೇಕು. ಚೆನ್ನಾಗಿದೆ.
ಸರ್, ಹೇಗಿದೆ ಸರ್?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
Super movie sir.
Cinema ಹೇಗಿದೆ?
ಸೂಪರ್.
ಸರ್, ಹೇಗಿದೆ ಸಿನಿಮಾ? ಸರ್, ಸಿನಿಮಾ ಹೇಗಿದೆ?
ಓ, ಸೂಪರ್, ನೈಸ್.
ಸಿನಿಮಾ ಹೇಗಿದೆ?
ಎಲ್ಲ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಇತ್ತೀಚೆಗೆ ಬಿಡುಗಡೆಯಾದ ಕೆಲವೇ ಚಿತ್ರಗಳಲ್ಲಿ ಇದು ಒಂದು. ತುಂಬಾ ಫ್ಯಾಮಿಲಿ ಸಮೇತ ನೋಡುವಂತ ಚಿತ್ರ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ನಮಸ್ಕಾರ, ನನ್ನ ಹೆಸರು ಉಮೇಶ್ ಶೆಟ್ಟಿ ಅಂತ. ನಮ್ಮ ಕುಡ್ಲ ಒಂದು ಸಿನಿಮಾ ಬಹಳಷ್ಟು ಚೆನ್ನಾಗಿದೆ. ಫಿಲಮನ್ನು ವೀಕ್ಷಣೆ ಮಾಡಿದಂತಹ ಎಲ್ಲರೂ ಬಹಳ ಖುಷಿಯಿಂದ ಇನ್ನೊಮ್ಮೆ ನೋಡ್ತೀನಿ ಎಂಬಂಥ ಮಾತನ್ನು ಹೇಳಿದ್ದಾರೆ. ತಾವು ನೋಡಿ, ತಮ್ಮವರನ್ನ ಕರೆತನ್ನಿ. ಕರಾವಳಿಯಲ್ಲಿ ಏನೇನು ನಡೀತದೆ ಎಂಬುದನ್ನು ಅತ್ಯಂತ ವಿವರವಾಗಿ ಫಿಲ್ಮಲ್ಲಿ ತೋರಿಸಿದ್ದಾರೆ. ಫಿಲ್ಮ್ ಭಾರಿ ಚೆನ್ನಾಗಿದೆ. ಕಾಂತಾರದ ತರಹ ಇನ್ನೊಂದು ಮೂವಿ ನಮ್ಮ ಕುಡ್ಲ ಆಗಲಿ ಅಂತ ನಾನು ಆಶಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಚೆನ್ನಾಗಿತ್ತು. ಫೈಟಿಂಗ್ ಸ್ವಲ್ಪ ಜಾಸ್ತಿ ಆಯ್ತು ನನ್ಗೆ, ಅದೊಂದು ಇಷ್ಟ. ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ, ನೋಡ್ಬೋದು.
ಹೇಗಿದೆ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹೇಗಿದೆ? ಮೇಡಮ್, ಹೇಗಿದೆ ಸರ್?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಚೆನ್ನಾಗಿತ್ತು.
ಒಳ್ಳೆದಾಗಿದೆ. ಕುಡ್ಲ ನಮ್ದೂರು, ಚೆನ್ನಾಗಿದೆ.
ಸರ್, ಹೇಗಿದೆ ಸರ್?
ನೈಸ್.
ಏನ್ ಇಷ್ಟ ಆಯ್ತು?
ಇಷ್ಟ ಆಯ್ತು, ಚೆನ್ನಾಗಿ.
ಚೆನ್ನಾಗಿತ್ತು, ಚೆನ್ನಾಗಿತ್ತು ಮೂವಿ ಚೆನ್ನಾಗಿ. ಭಾರಿ ಲಾಯಕ.
ಮೇಡಮ್, ಹೇಗಿದೆ?
ಸಖತ್ತಾಗಿತ್ತು ಮೂವಿ, ತುಂಬಾ ಚೆನ್ನಾಗಿತ್ತು. ಎಂಟರ್ಟೈನ್ಮೆಂಟ್ ಇತ್ತು. ಸೆಕೆಂಡ್ ಹಾಫ್ ಥ್ರಿಲ್ಲಿಂಗ್ ಇತ್ತು, ಸ್ವಲ್ಪ ಸಸ್ಪೆನ್ಸ್ ಇತ್ತು. ಮೂವಿ ತುಂಬಾ ಚೆನ್ನಾಗಿತ್ತು.
ಸರ್, ಹೇಗಿದೆ ಸರ್?
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಅದರಲ್ಲಿ ಒಂಥರ ಸ್ಟೋರಿ, ಆ ಆ್ಯಕ್ಷನ್ನು ಎಲ್ಲ ಡಿಫ್ರೆಂಟ್ ಆಗಿದೆ. ಕೋಸ್ಟಲ್ ಏರಿಯಾದು ಕವರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ತೆ. ಸೊ ಮೂವಿ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಖುಷಿ ಆಯಿತು. ಸೊ ಅಲೋಕಣ್ಣನು ನಾನು ಪರಿಚಯದವರೇ, ಸೊ ಫ್ರೆಂಡ್ಸೇ. ಸೊ ಮಂಗಳೂರಿಂದ ಇಲ್ಲಿ ತನಕ ಬಂದಿದ್ದೇನೆ ಅಂದರೆ, ಸೊ ಅವರ ಮೇಲೆ ನಂಬಿಕೆ ಇತ್ತು. ಸೊ ಮೂವಿಯಲ್ಲಿ ನಮಗೆ ಯಾವುದು ಸಹ ಲಾಸ್ ಇಲ್ಲ. ಸೊ ನೀವು ಕೊಟ್ಟ ಪೇಮೆಂಟಿಗೆ ಅದು ವರ್ತ್ ಉಂಟು. ಮತ್ತು ಎಲ್ಲಿ ಸಹ ಒಂದು ಬೋರ್ ಅಂತ ಆಗಲ್ಲ. ಸೊ ನನಗೆ ಇಷ್ಟ ಆಯಿತು. ಸೊ ನಿಮಗೆ ಸಹ ಇಷ್ಟ ಆಗ್ತದೆ ಅಂತ ನಾನು ಹೇಳ್ತೇನೆ. ಯಾಕಂದರೆ ಕುಡ್ಲ ನಮ್ಮದು ಟೈಟಲಲ್ಲಿ ಒಂದು ಒಂದು ವಾವ್ ಅಂತ ಉಂಟು. ಸೊ ಅದು ವಾವ್ ಮಾಡಿದ್ದಾರೆ. ಸೊ ಆ್ಯಕ್ಷನ್ ಆ್ಯಕ್ಟಿಂಗ್ ಅಂತೂ ತುಂಬ ಚಂದ ಉಂಟು. ಸೊ ಇಷ್ಟ ಆಯಿತು ನನಗೆ. ಸೊ ನಿಮ್ಮ ಹತ್ರ ಸಹ ಎಲ್ಲ ಹತ್ರ ರಿಕ್ವೆಸ್ಟ್ ಮಾಡೋದ್ರಿಂದ, ಸೊ ಬನ್ನಿ ನೋಡಿ ಮೂವಿ. ಸೊ ಏನಾದರೂ ಇದ್ದರೆ ಹೇಳಿ ಅವರಿಗೆ. ಸೊ ನೆಕ್ಸ್ಟ್ ಪಾರ್ಟ್ 2 ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ ಅದರಲ್ಲಿ. ಸೊ ಪಾರ್ಟ್ 2ಗೆ ಸಹ ವೇಟಿಂಗ್ ಮಾಡ್ತಿದ್ದೇನೆ. ಸೊ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದಂದ್ರೆ, ಸೊ ಪ್ಲೀಸ್ ಬನ್ನಿ ನೋಡಿ. ಸೊ ಜೈ ತುಳುನಾಡು.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಫಿಲಮ್. ನಮಗೆ ಲಾಸ್ಟ್ ಲಾಸ್ಟ್ ಒಳ್ಳೆ ಸ್ಟೋರಿ ಬಂದಿದೆ ಫಿಲಮ್ಮು. ನಮಗೆ ಖುಷಿ ಆಯಿತು. ಓಕೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿದೆ?
ಸೂಪರ್, ಸೂಪರ್.
ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಸಿನಿಮಾ?
ಸೂಪರ್ ಆಗೈತೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ. ಹೆಣ್ಮಕ್ಳ ಸೇಫ್ಟಿ, ಅಣ್ಣ ತಮ್ಮ ಬಾಂಡಿಂಗು, ಫಿಲಮ್ ನೋಡಕ್ ಕುತ್ಕೊಂಡು ಭಾಳ ಸಖತ್ತಾಗಿದೆ. ಮ್ಯೂಸಿಕ್ ಅಷ್ಟೇ ಚೆನ್ನಾಗಿದೆ, ಫೈಟಿಂಗು ಅಷ್ಟೇ ಚೆನ್ನಾಗಿದೆ.
ಯಾರನ್ನೂ ಈಸಿಯಾಗಿ ನಂಬಾರ್ದು ಅನ್ನೋದು ಈ ಮೂವಿನಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಕುಡ್ಲಾ ಮೂವಿನ ನೋಡಿ ಅಂಡ್ ಪ್ರೋತ್ಸಾಹಿಸಿ. Waiting for Kudla 2. ಹೆಣ್ಮಕ್ಳು ಕೊಟ್ಟಿರೋ ಮೆಸೇಜ್ ತುಂಬಾ ಇಷ್ಟ ಆಯ್ತು. ಅಂಡ್ ಹೆಣ್ಮಕ್ಳು ಯಾರು ಜಾಸ್ತಿ ಎಲ್ಲರನ್ನು ನಂಬಿ ಹೋಗ್ಬಾರ್ದು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. And I like the movie, and please ಎಲ್ಲರೂ ಬಂದು ಒಂದ್ಸತಿ ಮೂವಿನ ನೋಡಿ. Thank.